ಮಾಡಲಿಲ್ಲ ಅದ್ರ ಬಗ್ಗೆ. ಇಲ್ಲ ಒಂದು ಜೆರಾಕ್ಸ್ ಕೊಡ್ರಿ ಸುಬ್ಬಣ್ಣ, ಅದು ಮನೆ ಇದು ಜೆರಾಕ್ಸ್ ನನಗೆ ಒಂದು ಮತ್ತು ಹಾಂ ನನಗೆ ಒಂದು ಕೊಡ್ರಿ ಮೊದಲು. ಇಲ್ಲಿ ಹೇಳಕ್ಕೆ ಇಲ್ಲೊಂದು ಕೊಡ್ರಿ.
ನೀವು ಮಾತಾಡೋ.
ಇಲ್ಲ, ನನಗೆ ನೋಡಾಕ್ರಿ ಬರೀ. ಇದು ಒಂದೇ ಕಾಪಿ ಐತಲ್ಲ, ಯಾರಿದ್ದು
ಎರಡು ಕೊಟ್ಟಾರ, ಎರಡು ಅದಾವ.
ನೋಡಿರಿ. ಮತ್ತು ಒಂದೊಂದು ಎಲ್ಲರಿಗೂ ಒಂದೊಂದು ಕೊಟ್ರಲ್ಲ ಮತ್ತೆ. ಅಲ್ಲ, ಹಿಂಗ್ಯಾಕೆ ಮಾಡಕ್ಕೆ ಹೇಳಿದೆವು? ಹೌದು, ಒಂದೊಂದು ಆಗಲಿ ಕೊಡುವುದಾದ್ರೆ ಎರಡೂ ಕೊಡಬೇಕು. ಮತ್ತು ಇವತ್ತಿನ ದಿವಸ ನಾವು ಪ್ರೆಸ್ ಮೀಟ್ ಕರೀಲಿಕ್ಕೆ ಕಾರಣ ಏನೆಂದರೆ, ಹುಬ್ಬಳ್ಳಿ ಧಾರವಾಡ ಅವಳಿ ನಗರ ಅಭಿವೃದ್ಧಿಗಾಗಿ ಹಾಗೂ ಪಾಲಿಕೆಯ ಆಡಳಿತ ಸುಧಾರಣೆಗಾಗಿ ಅನುದಾನ ಬಿಡುಗಡೆ ಮಾಡುವ ಕಡತಗಳ ವಿಲೇವಾರಿ ಕುರಿತು ನಾನು ಮಾತಾಡ್ತಾ ಇದ್ದೀನಿ. ಹುಬ್ಬಳ್ಳಿ ಧಾರವಾಡ ಮಹಾನಗರವು ರಾಜ್ಯದ ಎರಡನೇ ದೊಡ್ಡ ಮಹಾನಗರವಾಗಿದ್ದು, ಹುಬ್ಬಳ್ಳಿ ಧಾರವಾಡ ವಾಣಿಜ್ಯ ಹಾಗೂ ವಿದ್ಯಾನಗರವಾಗಿದ್ದು ನಿರೀಕ್ಷಿತ ಮಟ್ಟದಲ್ಲಿ ಅಭಿವೃದ್ಧಿ ಕಾಣುತ್ತಿಲ್ಲ. ಸುಮಾರು 15 ಲಕ್ಷ ಜನ ಸಂಖ್ಯೆ ಹೊಂದಿರುವ ಈ ಅವಳಿ ನಗರವು ಅಭಿವೃದ್ಧಿಯತ್ತ ದಾಪುಗಾಲು ಹಾಕುತ್ತಿರುವ ಹಳ್ಳಿ ಪ್ರದೇಶಗಳಿಗಾಗಿ ಮಾರ್ಪಾಡಾಗುತ್ತಿದೆ. ಅವಳಿ ನಗರಗಳಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳನ್ನು ಕೈಗೆತ್ತಿಕೊಳ್ಳುವುದು ಬಹಳ ಅವಶ್ಯವಾಗಿರುತ್ತದೆ. ಸಣ್ಣ ಯಾರು
ಸರ್, ಅದು ಓದಬೇಡಿ ಸರ್, ನೀವು ಹೇಳಿ ಸ್ವಲ್ಪ.
ಈಗ ಅತಿ ಮಹತ್ವದ ವಿಷಯ ಏನಂದ್ರೆ ಸರ್, ಮೊನ್ನೆ ನಾವು ಸಿಎಂ ಅವರು ಇಲ್ಲಿ ಹುಬ್ಬಳ್ಳಿಗೆ ಬಂದಾಗ 4ನೇ ತಾರೀಕು ದಿವಸ 3:30ಗೆ ಬಂದರು ಅವರು. ನಾನು ಜಗದೀಶ್ ಶೆಟ್ಟರ್ ಅವ್ರ ಕಾರ್ಯಕ್ರಮ ಇತ್ತು, ಬೆಳಗಾವಿ ಹೋಗಿದ್ದೆ. ಅಲ್ಲೇ ಊಟ ಮಾಡಲಾರ್ದೆ ಇಲ್ಲಿ ಬಂದು ಅವ್ರಿಗೆ ವಿಶ್ ಮಾಡೋನು, welcome ಮಾಡೋನು, ನಮ್ಮ ಕರ್ತವ್ಯ ನಾವು ಮಾಡೋಣ ಅಂತೇಳಿ ಬಂದೆ. ಅಲ್ಲಿಂದ ಫಾಸ್ಟ್ ಬಂದ್ರೆ ಇಲ್ಲಿ ನನ್ನ ಮನವಿ ತೊಗೊಳ್ಳಿಲ್ಲ ಅವರು, ತಿರಸ್ಕಾರ ಮಾಡಿದರು, ನಮ್ಮ ಕಡೆ ಗಮನ ಕೊಡಲಿಲ್ಲ. ಸರ್, ನಾನು ಮೇಯರ್ ಬಂದಿದ್ದೇನೆ, ಇಲ್ಲೇ ಕೂಡಿ ನಾನು ಮೇಯರ್ ಬಂದಿದ್ದೇನೆ ಅಂದರು. ಸರಿಯಾ ನೀವು ಸರಿ ರೀ ಅಂದರು ನನಗೆ. ಸರ್, ತಾವು ತಪ್ಪಾಕತ್ತೀರಿ, ನಾನು ಹುಬ್ಬಳ್ಳಿ ಧಾರವಾಡದ ಪ್ರಥಮ ಪ್ರಜೆ ಇದ್ದೇನೆ, ಮತ್ತು ತಾವು ಈ ರೀತಿ ಮಾತಾಡಬಾರ್ದು ಅಂತ ಹೇಳಿದೆ. ಏನು ಹೇಳಯ್ಯ ಅಂದರು. ಸರ್, ಹುಬ್ಬಳ್ಳಿ ಧಾರವಾಡಕ್ಕೆ ಪೆನ್ಷನ್ ತಾವು ಕೊಡ್ತೇನೆ ಅಂತೇಳಿ ಇನ್ನೂ ಮಟ್ಟ ಬಿಡುಗಡೆ ಮಾಡಿಲ್ಲ. ವಿಧಾನಸೌಧದಲ್ಲಿ ಅರವಿಂದ್ ಬೆಲ್ಲದ್ ಮಾತಾಡಿದ್ದಾರೆ, ಜಗದೀಶ್ ಶೆಟ್ಟರ್ ಮಾತಾಡಿದ್ದಾರೆ, ಆಮೇಲೆ ಸಂಕನೂರು ಮಾತಾಡಿದ್ದಾರೆ. ಈ ಎಲ್ಲರೂ ಮಾತಾಡಿದಾಗ ತಾವು ವಿಷಯ ತಂದಾಗ ಆಯಿತು ಬಿಡುಗಡೆ ಮಾಡ್ತೇನೆ ಅಂತ ಹೇಳಿದ್ರಿ. ಆದರೆ ಇವರು ಇವತ್ತಿನವರೆಗೆ ಬಿಡುಗಡೆ ಮಾಡಲಿಲ್ಲ ಅವರು.
ನಾನು ಮತ್ತೊಮ್ಮೆ ಅವರಿಗೆ ವಿನಂತಿ ಮಾಡ್ಕೊಳಕ್ಕೆ ಹೋದರೆ ಅವರು ನಮ್ಮ ಜೊತೆಗೆ ಸರಿಯಾಗಿ ಸ್ಪಂದನೆ ಮಾಡಲಿಲ್ಲ, ನನಗೆ ಗೌರವ ಕೊಡಲಿಲ್ಲ. ನಾ ಪ್ರಥಮ ಪ್ರಜೆ ಅನ್ನೋದು ಅವರು ತಿಳ್ಕೊಳ್ಳಿ ಅಂತ ಅವ್ರಿಗೆ ಅಂದಾಜು ನಾಲೆಜ್ ಐತೋ ಇಲ್ಲ ಗೊತ್ತಲ್ಲ, ಇಲ್ಲ ನನಗೆ ಖರೆ ಅಂದರು ಅಷ್ಟು ಬೇಜಾರಾಗೈತಿ. ಯಾಕಂದ್ರೆ ಇಲ್ಲಿ ಬೇರೆ ಜನಪ್ರತಿನಿಧಿ ನಿಂತಾರಪ್ಪ, ನೀ ಸರಿ ಅಂದ್ಬಿಟ್ರೆ ನನಗೆ. ನಾ ಹೇಳಿದ್ದವ್ರಿಗೆ ಉತ್ತರ ಕೊಟ್ಟೆ ಅಲ್ಲೇ, ಸರ ನಾನು 15 ಲಕ್ಷ ಜನಪ್ರತಿನಿಧಿಗಳ ನಾನು ಪ್ರಜೆ ಇದ್ದೀನಿ, ಮೊದಲನೇ ಪ್ರಥಮ ಪ್ರಜೆ, ತಾವು ನಮ್ಮನ್ನು ಸ್ವಲ್ಪ ಕಾಣಬೇಕು, ನಾನು ಮನವಿ ಕೊಡ್ತಾ ಇದ್ದೇನೆ, ನೀವು ತೊಗೊಂತೇನೆ ಅಂದರೆ ನಾನು ನಿಲ್ತೇನೆ, ಇಲ್ಲಾಂದ್ರೆ ಹೋಗ್ಬಿಡ್ತೇನೆ ಅಂದಿನ. ಆವಾಗ ಅವ್ರು ಏನು ಮಾಡಿದರು, ಸ್ವಲ್ಪ ತಡ್ರಿ ಅಂತೇಳಿ ಕಮಿಷನರ್, ಪೊಲೀಸ್ ಕಮಿಷನ್ ಆಯಿತು, ನಮ್ಮ ಕಮಿಷನ್ ಆಯಿತು, ಬರೀ ಚವ್ಹಾಣ್ರ ಆಯಿತು ಕೊಡಂತ ಹೇಳಿ ಅವ್ರು ಸ್ವಲ್ಪ ಬಾಜುಗೆ ಸರ್ಸಿ ಕೊನೆಗೆ ತೊಗೊಂಡ್ರು. ಆದರೆ ಈ ರೀತಿ ನಮ್ಮ ಜೊತೆಗೆ ವರ್ತನೆ ಮಾಡಿದ್ದಕ್ಕಾಗಿ ನಮ್ಮ ಮನಸ್ಸು ಭಾಳ ನೋವಾಗಿದೆ. ಆದರೆ ಅವರು ಹುಬ್ಬಳ್ಳಿ ಧಾರವಾಡದ ಬಗ್ಗೆ ಅವ್ರಿಗೆ ಕಾಳಜಿ ಇಲ್ಲ, ಅವ್ರಿಗೆ ಚಿಂತನೆ ಇಲ್ಲ, ಈ ಅಭಿವೃದ್ಧಿ ಆಗಬೇಕನ್ನೋದೇ ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ. ವಿಶೇಷವಾಗಿ ಮತ್ತೊಂದು ಮಾತು ಏನು ಹೇಳಿದ ಅಂದ್ರೆ, ನೀವು ಬರೀ ಅರವಿಂದ್ ಬೆಲ್ಲದು, ಸಂಕನೂರು, ಜಗದೀಶ್ ಶೆಟ್ಟರ್ ವಿಧಾನಸಭೆ ಒಳಗೆ ಮಾತಾಡೋದು ಆತೇನೆ, ಇಲ್ಲಿ ಅದರೆಲ್ಲ ಉಸ್ತುವಾರಿ ಸಚಿವರಿಗೆ ಹೇಳಿರಿ ಅಂದ್ರೆ, ಸರ ಕೇಳ್ರಿ ಅಂದಿನ, ಉಸ್ತುವಾರಿ ಸಚಿವರಿಗೆ 10 ಸಲ ಮನವಿ ಕೊಟ್ಟೆವು. ಮೊನ್ನೆ ಅವ್ರಿಗೆ ಮುತ್ತಿಗೆ ಹಾಕಿದ್ದೆವು ಮನೆಗೆ ಹೋಗಿ ನಾವು ಮಹಾನಗರ ಪಾಲಿಕೆ ಸದಸ್ಯರು ಮುತ್ತಿಗೆ ಹಾಕಿದಾಗ ನಮ್ಮ ಕೇಸ್ ಮಾಡಿದರು ಸರ, ಆದರೂ ಜಾಗೃತ ಆಗಿಲ್ಲ ಇವರು ಒಂದಿನ. ಈ ರೀತಿ ತಾವು ಮಾಡ್ತಾಯಿದ್ದೀರಿ, ಹುಬ್ಬಳ್ಳಿ ಧಾರವಾಡಕ್ಕೆ ಮಲ್ತಾಯಿ ಧೋರಣೆ ಮಾಡಬೇಡ್ರಿ ಅಂಥೇಳಿ ನಾವು ಸಾಕಷ್ಟು ಸಲ ಒತ್ತಾಯ ಮಾಡಿ ಅವ್ರಿಗೆ. ಆದರೂ ಅವರು ಪೆನ್ಷನ್ ದುಡ್ಡು ಬಿಡುಗಡೆ ಮಾಡ್ತಾಯಿಲ್ಲ. ಈಗ ನಾವು ಮೊನ್ನೆ JB ಒಳಗೆ ಒಂದು ನಿರ್ಣಯ ತೊಗೊಂಡೆವು. ಆಲ್ ಪಾರ್ಟಿ ಲೀಡರ್ ಕೂಡಿ ಸೆಷನ್ ನಡೆದಾಗ ನಾವು ಶುಕ್ರವಾರ ಒಳಗೆ ಮುಂದಿನ ವಾರ ಶುಕ್ರವಾರ ಒಳಗೆ ಅಲ್ಲಿ ಎಲ್ಲ ನಾಯಕರು ಇರ್ತಾರೆ, ಎಲ್ಲ ನಾಯಕರು ಆಲ್ ಪಾರ್ಟಿ ಲೀಡರ್ಸ್ ತೊಗೊಂಡು ನಮ್ಮ ಜೊತೆಗೆ ಹೋಗಿ ಒಂದು ನಿಯೋಗ ತೊಗೊಂಡು ಹೋಗಿ ಅವರಿಗೆ ಅಲ್ಲೇ ನಾವು ಪ್ರತಿಭಟನೆ ಧರಣಿ ಮುಖಾಂತರ ಎಚ್ಚರಗೊಳ್ಳುವಂಥ ನಾವು ಕೆಲಸವನ್ನು ಮಾಡ್ತೀವಿ. ಆದರೆ ಅವ್ರ ಪೆನ್ಷನ್ ಬಿಡುಗಡೆ ಆಗುವವರಿಗೆ ನಾವು ಅಲ್ಲಿ ಹೋಗಿ ಧರಣಿ ಸತ್ಯಾಗ್ರಹ ಬಿಡುವುದಿಲ್ಲ ಅವರಿಗೆ. ಅವರು ವಿಧಾನಸಭೆ ಒಳಗೆ ಅನೌನ್ಸ್ ಮಾಡಬೇಕು, ಅಲ್ಲಿವರೆಗೆ ನಾವು ಅಲ್ಲಿ ಹೋರಾಟ ಮಾಡುವಂಥ ಒಂದು ಆಲ್ ಪಾರ್ಟಿ ಲೀಡರ್ ಕೂಡಿ ನೀವು ಒಂದು ನಿರ್ಣಯ ತೊಗೊಂಡಿವಿ. ಅದು ಡೇಟ್ ಮಾತ್ರ ನಾಳೆ ನಾ ಫಿಕ್ಸ್ ಮಾಡ್ತೀನಿ. ಇಲ್ಲ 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 ಇಲ್ಲ, ಅವ್ರು ಬರೋದಿಲ್ಲ, ನಮ್ಮ ಜೊತೆ ಅವ್ರು ಬರೋದಿಲ್ಲ.
ಮತ್ತೆ ಸರ್ವಪಕ್ಷ ನೀವು ಕರ್ಕೊಂಡು ಹೋಗ್ತೀರಿ
ಸರ್ಪಂಚ ನೀವು ತೊಗೊಂಡು ಹೋಗೋದು ಡಿಸೈಡ್ ಆಗಿಬಿಟ್ಟೆ ಸರ್.
ಆಗೈತ್ರಿ ಜಿಬಿ ಒಳಗೆ.
JB ಒಳಗೆ ಒಪ್ಕೊಂಡ್ರೆ ಎಲ್ಲರೂ ಒಪ್ಕೊಂಡ್ರೆ ಪಾಂಡುರಂಗ ಪಾಟೀಲ್ ಮಾತಾಡ್ಯಾರ, ಅಲ್ತಾಫ್ ಕಿತ್ತೂರು ಮಾಡ್ಯಾರ ಮಾತಾಡ್ಯಾರ, ಗಣೇಶ್ ಟಗರ್ಕುಂಟಿ ಮಾತಾಡ್ಯಾರ, ಮತ್ತು ಪ್ರಕಾಶ್ ಕರ್ಕಟ್ಟಿ ಹೇಳ್ಯಾರ.
ಎಲ್ಲಾರು ಒಪ್ಕೊಂಡಾರ. ವಿರೋಧ ಪಕ್ಷದ ನಾಯಕರು ಹೇಳ್ಯಾರ.
ಈ ವಿಷಯಕ್ಕೆ ಪೆನ್ಷನ್ ವಿಷಯ ಅಂಗವಾಗಿ ನಾವು ಬರ್ತೀವಿ ನಿಮ್ಮ ಹೋರಾಟಕ್ಕೆ, ಬೆಂಗಳೂರು ಹೋಗೋನು, ಇಲ್ಲಿ ಮಾಡೋದು ಬೇಡ ಅಂತ ಯಾರು ಅವರು. ಅದಕ್ಕೆ ಸೆಂಚುರಿಯವರು ಬರ್ತಾರೆ, ಅವರು ಮುಂಚೂಣಿಯಲ್ಲಿ ಕರ್ಕೊಂಡು ಹೋಗ್ತೀವಿ ಅವ್ರಿಗೂ.
ಚಿಂಚೋರಿಯವ್ರ ಮುಂಚೂಣಿಯಲ್ಲಿನೇ.
ಆದ್ರೆ ನಿಮ್ಗೆ ಅವಮಾನ ಆದಾಗ ಎಷ್ಟು ಲೇಟ್ ಮಾಡಿದ್ರೆ ಭಾಳ ಇದೆ.
ಅದೇ ಸರ್, ಸ್ವಲ್ಪ ಲೇಟ್ ಆಗೈತಿ,
ಅವ್ರ ನಾಯಕರು ಹೇಳ್ಬೇಕಲ್ಲ,
ಅಲ್ಲಲ್ರಿ, ನೀವು ಪ್ರಥಮ ಪ್ರಜೆ
ಲೇಟ್ ಆಗೈತೆ, ಸಂಭಾಳಿಸ್ಬೇಕು ಸ್ವಲ್ಪ.
ಅವ್ರ ನಾಯಕರು ಹೇಳ್ಬೇಕ.
ಅಲ್ಲ, ಪ್ರಥಮ ಪ್ರಜೆ ನೀವೇ ಡಿಸಿಷನ್ ತಗೋಬೇಕಾದ್ರೆ ಲೇಟ್ ಆದ್ರ
ಇಲ್ಲ ಇಲ್ಲ, ನಮ್ಮ ಪಾರ್ಟಿ ಸಿಸ್ಟಮ್ಗೆ ಏನೈತೆ ಸರ್, ಒಂದು ಯಾವುದೋ ವಿಷಯ ನಾವು ಸ್ವಲ್ಪ ನಮ್ಮ ನಾಯಕನ ಹತ್ರ ತಂದು ಮಾಡ್ತೀವಿ, ನಾವು ನಮ್ಮ ಡಿಸಿಷನ್ ತೊಗೊತೀವಿ, ಕೊನೆಗೆ ಇಂಡಿವಿಜುವಲ್ ತೊಗೊಳ್ಳೋದು.
ಅವ್ರು ಬೇಡ ಅಂದ್ರೆ ಬಿಟ್ಟು ಬಿಡ್ತಿದ್ರು, ಅವ್ರು ಬೇಡ ಅಂದ್ರೆ ಬಿಟ್ಟು ಬಿಡ್ತಿದ್ರು.
ಇಲ್ಲ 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 ಬಿಡ್ತಿದ್ದಿಲ್ಲ, ಇಲ್ಲ ಬಿಡ್ತಿದ್ದಿಲ್ಲ.
ಅಲ್ಲ, ಮತ್ತೀಗ.
ಮಹಾಪೌರರಾಗಿ.